ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ನಡೆದಂತಹ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಅಷ್ಟೇ ಆರೋಪಿಯನ್ನ ಕರೆತಂದು, ಆರೋಪಿ ಮುಸಾವೀರ್ ಹುಸೇನ್ನನ್ನ ಕರೆತಂದು ಘಟನೆಯನ್ನ NIA ಅಧಿಕಾರಿಗಳು ಮರುಸೃಷ್ಟಿ ಮಾಡಿದ್ರು. ಹೀಗಾಗಿ ಬಾಂಬ್ ಬ್ಲಾಸ್ಟ್ ಘಟನೆ ಮರುಸೃಷ್ಟಿ ಮಾಡಿದ್ದು ಯಾಕೆ ಗೊತ್ತಾ? ಮರುಸೃಷ್ಟಿ ಮಾಡಿದ NIA ಅಧಿಕಾರಿಗಳ ಮುಂದಿನ ನಡೆ ಏನು ಹಾಕಿದ್ರೆ? ಮರುಸೃಷ್ಟಿ ವಿಡಿಯೋವನ್ನ FSLಗೆ ಕಳುಹಿಸಲು NIA ನಿರ್ಧಾರವನ್ನ ತೆಗೆದುಕೊಂಡಿದೆ. FSLಗೆ ಕಳುಹಿಸಿ ವರದಿಯನ್ನ ಪಡೆಯಲು NIA ಅಧಿಕಾರಿಗಳು ಮುಂದಾಗಿದ್ದಾರೆ. ಅಂದ್ರೆ ಏನು, ಮಾರ್ಚ್ 1ನೇ ತಾರೀಕು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಘಟನೆ ನಡೆಯುತ್ತೋ ಆ ಘಟನೆಯ ಸಂಪೂರ್ಣ ಚಿತ್ರಣವನ್ನ ಮತ್ತೆ ರೀಕ್ರಿಯೇಷನ್ ಮಾಡಲಾಯಿತು. ಮೊನ್ನೆ ಅಷ್ಟೇ ಆರೋಪಿ ಮುಸಾವಿರ್ ಹುಸೇನ್ನನ್ನ ಕಳೆದ ಸೋಮವಾರ ರಾಮೇಶ್ವರಂ ಕೆಫೆಗೆ ಕರೆತಂದು ರೀಕ್ರಿಯೇಷನ್ ಮಾಡ್ತಾರೆ NIA ಅಧಿಕಾರಿಗಳು. ಈಗ ಆ ವಿಡಿಯೋವನ್ನ FSLಗೆ ಕಳಿಸೋದಕ್ಕೆ ನಿರ್ಧರಿಸಲಾಗಿದೆ. FSLಗೆ ಕಳುಹಿಸಿ ವರದಿಯನ್ನ ಪಡೆಯೋದಕ್ಕೆ ಮುಂದಾದ NIA ವರದಿಯಿಂದ ಆರೋಪಿ ಮುಸಾವಿರ್ ಹುಸೇನ್ ಅನ್ನೋದಕ್ಕೆ ಸಾಕ್ಷಿ ಸಿಗಲಿದೆ. ಮುಸಾವಿರ್ ನಡೆ, ಹಾವ ಭಾವವನ್ನ ಪರಿಶೀಲಿಸಲಿರುವ FSL ತಂಡ ವರದಿ ಆಧರಿಸಿ ಆರೋಪಿ ವಿರುದ್ಧ ಸಾಕ್ಷಿ ಮಾಡಲಿದ್ದಾರೆ NIA. ಕಳೆದ ಸೋಮವಾರ ರಾಮೇಶ್ವರಂ ಕೆಫೆಗೆ ಮುಸಾವಿರ್ ಹುಸೇನ್ ಅನ್ನ ಕರೆತಂದು ಅಲ್ಲಿ ಆ ಘಟನೆ ಮಾರ್ಚ್ 1ರಂದು ಏನ್ ನಡೆದಿತ್ತು ಬ್ಲಾಸ್ಟ್ ಘಟನೆ, ಆ ಘಟನೆಯನ್ನ ಮತ್ತೆ ಮರುಸೃಷ್ಟಿ ಮಾಡ್ತಾರೆ. ಆರೋಪಿ ಹೇಗ್ ಬಂದ, ಯಾವ ಡ್ರೆಸ್ ಅನ್ನ ಹಾಕೊಂಡಿದ್ದ, ಅವತ್ತು ಮಾರ್ಚ್ 1ನೇ ತಾರೀಕು ಕೂಡ ಇದೇ ರೀತಿ ಬ್ಯಾಗ್ ಅನ್ನ ಹಾಕೊಂಡು, ಮಾಸ್ಕ್ ಅನ್ನ ಹಾಕೊಂಡು, ಹಾಗೆ ಕ್ಯಾಪ್ ಎಲ್ಲ ತೊಟ್ಟು ಬಂದಿದ್ದ. ಸೊ ಸೇಮ್ ಅದೇ ರೀತಿ ಮೊನ್ನೆ ಸೋಮವಾರ ಸ್ಥಳ ಮಹಜರು ಕರೆ ತಂದಂತಹ ಸಂದರ್ಭದಲ್ಲಿ ರೀಕ್ರಿಯೇಷನ್ ಮಾಡ್ತಾರೆ. ಆರೋಪಿ ಹೇಗ್ ಬಂದ, ಯಾವ ಡ್ರೆಸ್ ಅನ್ನ ಹಾಕೊಂಡಿದ್ದ, ಕೆಫೆಯಲ್ಲಿ ಎಷ್ಟು ಬಾರಿ ಓಡಾಡಿದ್ದ, ಬಾಂಬ್ ಇಟ್ಟಂತಹ ಜಾಗ, ಹೀಗೆ ಎಲ್ಲಾ ಘಟನೆಯನ್ನ ಮರುಸೃಷ್ಟಿ ಮಾಡಿದ್ದ NIA ಅಧಿಕಾರಿಗಳು ಈಗ ಆ ವಿಡಿಯೋವನ್ನ FSLಗೆ ಕಳಿಸೋದಕ್ಕೆ ನಿರ್ಧರಿಸಿದ್ದಾರೆ. FSL ವರದಿಯಿಂದ ಇದು ಆರೋಪಿ ಮುಸಾವಿರ್ ಹುಸೇನೆ ಅನ್ನೋದಕ್ಕೆ ಸಾಕ್ಷಿ ಸಿಗಲಿದೆ. ಗಮನಿಸ್ತಾ ಇದ್ದೀರಾ, ನಾವು ಎರಡೂ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಕಡೆ ಮೊನ್ನೆ ಸೋಮವಾರ ನಡೆಸಿರುವಂತಹ ರೀಕ್ರಿಯೇಷನ್ ವಿಡಿಯೋ ಇದು. ಮತ್ತೊಂದು ಕಡೆ ಗಮನಿಸಬಹುದು, ಏನು ಮಾರ್ಚ್ 1ನೇ ತಾರೀಕು ಇದೇ ವರ್ಷ ಬಾಂಬ್ ಬ್ಲಾಸ್ಟ್ ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಆತ ಹೋಟೆಲ್ಗೆ ಬಂದು ಬಾಂಬ್ ಇಟ್ಟು ವಾಪಸ್ ಹೋಗುವಂತಹ ದೃಶ್ಯಾವಳಿಗಳನ್ನ ಶಂಕಿತ ಬಾಂಬರ್ ಅಂತ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ವಿಜುವಲ್ಸ್ ಅಲ್ಲಿ ಗಮನಿಸಬಹುದು ನೀವು. ಸೊ ಎರಡೂ ದೃಶ್ಯಾವಳಿಗಳನ್ನ ಕೂಡ ನೋಡಬಹುದು. ಈಗ ಸೇಮ್ ಆಸ್ it is ಮೊನ್ನೆ ಸ್ಥಳ ಮಹಜರಿಗೆ ಬಂದಂತಹ ಸಂದರ್ಭದಲ್ಲಿ ಈಗ ಅದೇ ರೀತಿ ಆತನಿಗೆ ಕ್ಯಾಪ್ ಎಲ್ಲ ಕೊಟ್ಟು, ಬ್ಯಾಗ್ ಎಲ್ಲ ಕೊಟ್ಟು ಸೊ ಮರುಸೃಷ್ಟಿಯನ್ನ ಮಾಡಿದ್ದಾರೆ. ಈ ವಿಡಿಯೋವನ್ನ ಈಗ FSLಗೆ ಕಳುಹಿಸಿ ಇದು ಆರೋಪಿ ಮುಸಾವಿರ್ ಹುಸೇನೆ ಅನ್ನೋದಕ್ಕೆ ವರದಿ ಬಂದ ನಂತರ ಸಾಕ್ಷಿ ಸಿಗಲಿದೆ.
ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಮೊನ್ನೆ ಅಷ್ಟೇ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಸ್ಥಳಕ್ಕೆ ಕರೆತಂದು ಮರುಸೃಷ್ಟಿ ವಿಡಿಯೋವನ್ನ ಮಾಡ್ತಾರೆ. ಈಗ ಅಧಿಕಾರಿಗಳ, NIA ಅಧಿಕಾರಿಗಳ ಮುಂದಿನ ಸ್ಟೆಪ್ ಏನು ಅನ್ನೋದು ಸದ್ಯದ ಪ್ರಶ್ನೆ. FSL ವರದಿಗೆ ಈಗಾಗಲೇ ವಿಡಿಯೋವನ್ನ ಕಳಿಸಿದ್ದಾರೆ ಅಥವಾ ಮುಂದೆ ಏನು, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಮಧು, ಯಾವುದೇ ಒಂದು ಪ್ರಕರಣ ಆದಂತಹ ಸಂದರ್ಭದಲ್ಲೂ ಕೂಡ ಪ್ರಮುಖವಾಗಿ FSL ವರದಿ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಣ್ಣ ಪುಟ್ಟ ಪ್ರಕರಣಗಳಲ್ಲೂ ಕೂಡ FSL ವರದಿಗೆ FSL ಗೆ ಕಳುಹಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಯಾಕಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳು ಅಷ್ಟೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಹೀಗಾಗಿನೇ ಮೊನ್ನೆ ರಾಮೇಶ್ವರಂ ಕೆಫೆ ಬಳಿ ಮತ್ತು ಒಂದು ಮಸೀದಿ ಬಳಿ ಈ ಶಂಕಿತ ಉಗ್ರ ಮುಸಾವಿರ್ನನ್ನ ಕರೆದುಕೊಂಡು ಬಂದು ಮಹಾಜರು ಮಾಡುವಂತಹ ಕೆಲಸವನ್ನ ಅಧಿಕಾರಿಗಳು ಮಾಡಿರ್ತಾರೆ. ಈಗ ಇದೇ ವಿಡಿಯೋದಲ್ಲಿ ಈ ಮಾರ್ಚ್ 1ನೇ ತಾರೀಕು ಆದಂತಹ ಬಾಂಬ್ ಬ್ಲಾಸ್ಟ್ ಮತ್ತು ಮೊನ್ನೆ ನಡೆದಿರುವಂತಹ ಒಂದು ಮಹಜರ್ ಏನಿದೆ, ಮಹಜರಿನ ಸಂದರ್ಭದಲ್ಲಿ ತೆಗೆದುಕೊಂಡಿರುವಂತಹ ವಿಡಿಯೋಗಳನ್ನ ಕಂಪ್ಲೀಟ್ ಆಗಿ FSL ಗೆ ಕಳಿಸಿ ಎರಡು ಒಂದಕ್ಕೊಂದು ತಾಳೆ ಮಾಡುವಂತಹ ಕೆಲಸ. ಮೇಲ್ನೋಟಕ್ಕೆ ಈತನೇ ಇಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿದ್ದು ಅನ್ನೋದು ಪ್ರೂವ್ ಆದ್ರೂ ಕೂಡ ಕೋರ್ಟ್ ಸಾಕ್ಷ್ಯಾಧಾರಗಳನ್ನು, ಪಕ್ಕಾ ಸಾಕ್ಷ್ಯಾಧಾರಗಳನ್ನ ಕೇಳುತ್ತೆ. ಹೀಗಾಗಿ ಯಾವುದೇ ರೀತಿಯಲ್ಲೂ ಕೂಡ ಆರೋಪಿ ಈ ಪ್ರಕರಣದಿಂದ ಬಚಾವ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನು ಕೂಡ ಇಲ್ಲಿ ಅಧಿಕಾರಿಗಳು ತುಂಬಾ ಎಫೆಕ್ಟಿವ್ ಆಗಿ ಬಳಸ್ಕೊಳ್ತಾರೆ. ಹೀಗಾಗಿ FSL ವರದಿ ಬಂದಂತಹ ಸಂದರ್ಭದಲ್ಲಿ CCTV footages ಮತ್ತೆ ಮೊನ್ನೆ ಮರುಸೃಷ್ಟಿ ಮಾಡಿದಂತಹ ವಿಡಿಯೋಗಳು ಒಂದಕ್ಕೊಂದು ತಾಳೆ ಆಗುತ್ತೆ ಮತ್ತು ಇದರಲ್ಲಿರುವಂತಹ ವ್ಯಕ್ತಿ ಒಬ್ಬನೇ ಆಗಿದ್ದಾನೆ ಅನ್ನೋದು ಕೂಡ ಪ್ರೂವ್ ಆಗುತ್ತೆ FS ನಲ್ಲಿ. ಹೀಗಾಗಿ ಈ ಒಂದು ಅಂಶವನ್ನ ಸಾಕ್ಷ್ಯಾಧಾರಗಳಲ್ಲಿ ಉಲ್ಲೇಖ ಮಾಡಿ ಅದಾದ್ಮೇಲೆ ಕೋರ್ಟ್ಗೆ ಸಲ್ಲಿಸುವಂತಹ ಚಾರ್ಜ್ ಶೀಟ್ ನಲ್ಲೂ ಕೂಡ ಇದನ್ನ ಅಡಕ ಮಾಡಿ ನಂತರ ಕೋರ್ಟ್ಗೆ ಆ ಒಂದು ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಸಲಾಗುತ್ತೆ. ಇದರಿಂದಾಗಿ ತುಂಬಾ ಸುಲಭವಾಗಿ ಆರೋಪಿತನಿಗೆ ಶಿಕ್ಷೆ ಕೊಡಿಸುವಂತಹ ನಿಟ್ಟಿನಲ್ಲೂ ಕೂಡ ಪ್ಲಾನ್ ಅನ್ನ NIA ಅಧಿಕಾರಿಗಳು ಮಾಡ್ಕೊಂಡಿರುವಂತದ್ದು. ಹೀಗಾಗಿನೇ FSL ಗೆ ಈ ಅಂಶಗಳನ್ನ ಕಳಿಸಿಕೊಟ್ಟು ಅದರಿಂದ ಬರುವಂತಹ ವರದಿಯನ್ನ ಇಟ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಸಾಕ್ಷ್ಯಾಧಾರಗಳು ಅಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಈ ಒಂದು ಪ್ರಕರಣದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ಸಾಕಷ್ಟು CCTV footage ಗಳನ್ನ ಕೂಡ ಈ ಆರೋಪಿತನಿಗಾಗಿ ಜಾಲಾಡಲಾಗಿತ್ತು. CCTV footage ಗಳೇ ಪ್ರಮುಖ ಸಾಕ್ಷ್ಯಾಧಾರಗಳು ಕೂಡ ಹೌದು. ಹೀಗಾಗಿನೇ ಮರುಸೃಷ್ಟಿ ಮಾಡಿಸಿ ಅದರಲ್ಲಿರುವಂತಹ ಅಂಶಗಳು ನಿಜ ಎಂಬುದನ್ನ ಸಾಬೀತುಪಡಿಸುವಂತಹ ಕೆಲಸಕ್ಕೂ ಕೂಡ ಅಧಿಕಾರಿಗಳು ಈಗ ಕೈ ಹಾಕಿರುವಂತದ್ದು. ಹೀಗಾಗಿನೇ FSL ವರದಿ FSL ಗೆ ಇದನ್ನ ಕಳಿಸಿ ವರದಿ ಬಂದ ಮೇಲೆ ಇದನ್ನ ಸಾಕ್ಷ್ಯಾಧಾರವಾಗಿ ಪರಿಗಣಿಸ್ತಾರೆ. ಅದಾದ್ಮೇಲೆ ಮುಸಾವಿರ್ ವಿರುದ್ಧವಾಗಿ ಮತ್ತು ಈ ಅಬ್ದುಲ್ ಮತೀನ್ ತಹಾ ವಿರುದ್ಧವಾಗೂ ಮತ್ತು ಇನ್ನುಳಿದ ಆರೋಪಿಗಳು ಕೂಡ ಈ ಪ್ರಕರಣದಲ್ಲಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಅವರ ವಿರುದ್ಧವಾಗಿ ಸಾಕ್ಷ್ಯಾಧಾರಗಳನ್ನ ಕಂಡುಕೊಂಡು ಮುಂದಿನ ದಿನಮಾನಕ್ಕೆ ದೋಷಾರೋಪಣಾ ಪಟ್ಟಿಯನ್ನು ಕೂಡ ಸಲ್ಲಿಸ್ತಾರೆ. ಹೀಗಾಗಿ ಈ ಒಂದು ಆಂಗಲ್ ನಲ್ಲಿ ಅಂದ್ರೆ ಯಾವುದೇ ಒಂದು ಪ್ರಕರಣ ನಡೆದಂತಹ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳು ಬಲು ಇಂಪಾರ್ಟೆಂಟ್ ಆಗುತ್ತೆ. ಅದರಲ್ಲೂ ಕೂಡ ಇದು ಉಗ್ರ ಕೃತ್ಯ, ಬಾಂಬ್ ಬ್ಲಾಸ್ಟ್ ಆಗಿರೋದು, ಪ್ರಕರಣದ ಗಂಭೀರತೆ ಕೂಡ NIA ಅಧಿಕಾರಿಗಳಿಗೆ ಗೊತ್ತಿದೆ. ಹೀಗಾಗಿನೇ ಈ ಟೆಕ್ನಿಕಲ್ ಎವಿಡೆನ್ಸ್ ಗಳ ಒಂದು ಸಾಕ್ಷ್ಯಾಧಾರಗಳ ಕಲೆಕ್ಟ್ ಮಾಡುವಂತಹ ನಿಟ್ಟಿನಲ್ಲೂ ಕೂಡ ಈಗ NIA ತೊಡ್ಕೊಂಡಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ FSL ನಿಂದ ಬರೆದುವಂತಹ ವರದಿಯನ್ನು ಕೂಡ ದೋಷಾರೋಪಣಾ ಪಟ್ಟಿಯಲ್ಲಿ ಅಧಿಕಾರಿಗಳು ಮೆನ್ಷನ್ ಮಾಡಲಿದ್ದಾರೆ.
ಓಕೆ, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.